ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ಸರ್ಕಾರ ನಿನ್ನೆ ದಿನ ಒಂದು ರಾಜ್ಯಪತ್ರದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಸರ್ಕ್ಯುಲೇಷನ್ನ ಅಪ್ಲೋಡ್ ಮಾಡಿದೆ. ತುಂಬ ಜನ ನಾವೆಲ್ಲ ಟೀಚರ್ ಆಸ್ಪಿರೆಂಟು ಈ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂದರೆ C&R ಬರಲಿಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ. ನಿನ್ನೆ ಒಂದು ಏನಪ್ಪ ಅಂದ್ರೆ C&Rನ ಅಪ್ಲೋಡ್ ಮಾಡಿದ್ದಾರೆ. ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ಸುಮಾರು ಅಭ್ಯರ್ಥಿಗಳಿಗೆ ಗೊಂದಲ ಇದೆ. ಸರ್, ಶಾಲಾ ಶಿಕ್ಷಣದ C&R ನೇಮಕಾತಿ ನಿಯಮಗಳಿಗೆ ಸಂಬಂಧಪಟ್ಟಿದ್ದ ಅಥವಾ ಬೇರೆ ಇದೇನು ಬೇರೆ ಇದೆಯಲ್ಲ, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿ ಅಂತೇಳಿ ಸ್ವಲ್ಪ ನಾನು ಬಿಜಿ ಇದ್ದೆ, ಹಾಗಾಗಿ ಕೊಡಲಿಕ್ಕೆ ಆಗಲಿಲ್ಲ. ದಯಮಾಡಿ ಕ್ಷಮಿಸಿ. ಮತ್ತು ನಿನ್ನೆ ದಿನ ಆಗಿರ್ತಕ್ಕಂಥ ಒಂದು ಬಿಡುಗಡೆ ಆಗಿರ್ತಕ್ಕಂಥ C&R ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ, ಈಗಾಗಲೇ ಇದೇನು ಹೊಸದೇನಂತಂದೇನು ಅಲ್ಲ. ಈಗಾಗಲೇ 1ರಿಂದ 5ನೇ ತರಗತಿ ಶಿಕ್ಷಕರಾಗೋರಿಗೆ ಪೇಪರ್ 1 ಮತ್ತು D.Ed ಅರ್ಹತೆಯನ್ನು ನಾವು ನೋಡ್ತೀವಿ. ಮುಂದುವರೆದ ಭಾಗವಾಗಿ ಈಗ NCT ಏನು ಹೇಳುತ್ತೆ ಅಂತಂದರೆ, ಏನು 1ರಿಂದ 5ನೇ ತರಗತಿ ಶಿಕ್ಷಕರೇನಿದಾರಲ್ಲ, ಅವರಿಗೆ ಪದವಿ ಮತ್ತು TET second paper ಅಥವಾ TET pass ಮಾಡ್ಕೊಂಡಿದ್ದ ಅಂಥವ್ರಿಗೆ 6ರಿಂದ 6, 7 ವರೆಗೇನು ಏನಪ್ಪ ಅಂದ್ರೆ ಬೋಧನೆ ಮಾಡ್ಬೋದು ಅಂತೇಳಿ. ಅಂದರೆ 6 to 8 ಏನೈತಲ್ಲ, ಅಲ್ಲಿವರೆಗೆ ಏನಪ್ಪ ಅಂದ್ರೆ ಬೋಧನೆ ಮಾಡ್ಬೋದು. ಯಾರು ಈಗೇನು ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಏನಿದಲ್ಲ, D.Ed plus PUC plus D.Ed ಅಂತೇಳಿ ಆಗಿರುತ್ತೆ. ಅದು ಆದಮೇಲೆ ಅವರಿಗೆ ಮುಂದುವರೆದ ಅಂದರೆ ಹೈಯರ್ ಪ್ರೈಮರಿ ಬೋಧನೆ ಮಾಡಬೇಕು ಅಂತಂದರೆ ಅವ್ರು ಏನು ಮಾಡಬೇಕು ಅಂತಂದರೆ, ಒಂದು TET pass ಮಾಡ್ಕೊಂಡಿರಬೇಕು, ಅದಾದಮೇಲೆ ಪದವಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಇದನ್ನು NCT ಈ ರೀತಿ ಹೇಳುತ್ತೆ ಅಂಥೇಳಿ ನಾವು ಅದನ್ನು ಪರಿಗಣನೆ ಮಾಡ್ತೇವೆ ಅಂತೇಳಿ ಇಲಾಖೆ ಅಂದರೆ ಸರ್ಕಾರ ಒಂದು ಸರ್ಕ್ಯುಲೇಷನ್ ಬಿಟ್ಟಿದೆ. ಇದು ನಿಮಗೆಲ್ಲ ಕ್ಲಾರಿಫಿಕೇಷನ್ ಆಗಿದೆ ಅಂತ ಅನ್ಕೋತೀನಿ. ಇದಾದಮೇಲೆ ಇನ್ನು ಶಾಲಾ ಶಿಕ್ಷಣದ C&R ಯಾವಾಗ ಬರುತ್ತೆ ಅಂತೇಳಿ ಭಾಳಷ್ಟು ತುಂಬ ಜನ ಆಸ್ಪಿರೆಂಟು ನಾವೆಲ್ಲ ಅದಕ್ಕೆಲ್ಲ ವೇಟ್ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಒಂದಿಷ್ಟು ಅಂದರೆ ಇಷ್ಟೆಲ್ಲ ಬರಬೇಕಾಗಿತ್ತು, ಯಾಕೆ ಬರಲಿಲ್ಲ ಅಂತ ಅನ್ನೋದು ಅದನ್ನು ಕಾರಣ ಕೊಡ್ತೀನಿ ಕೇಳಿ. ಏನಾಗಿದೆ ಅಂತಂದರೆ, ಸಮಗ್ರ C&R ನಡೀತಾ ಇದೆ. ಒಂದಿಷ್ಟು ಅಂಶಗಳು ರೆಗ್ಯುಲರ್ ಆಗಿ ಏನಪ್ಪ ಅಂದ್ರೆ ಅಪ್ಡೇಟ್ ಆಗ್ತಾ ಇದೆ. ಅಲ್ಲೊಂದಿಷ್ಟು ಏನಪ್ಪ ಅಂದ್ರೆ ಅವರಿಗೆ ಗೊಂದಲಕಾರಿಯಾಗಿರ್ತಕ್ಕಂಥ ವಿಚಾರಗಳು ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅವರು ಮತ್ತೆ ಒಂದಿಷ್ಟು ಪಾಯಿಂಟ್ಗಳನ್ನ ಸೇರಿಸುವಂಥದ್ದಿದೆ. ಹಾಗಾಗಿ C&R ಸ್ವಲ್ಪ ಲೇಟ್ ಆಗ್ತಿದೆ, ಇನ್ನೊಂದು ಸ್ವಲ್ಪ ಲೇಟ್ ಆಗ್ಬೋದು. ನಾವು ಆಲ್ರೆಡಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ, ಲೇಟ್ ಆಗ್ಬೋದು. ಮತ್ತು ಇನ್ನು ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲ ಮಾಹಿತಿಗಳನ್ನ ನಾನು ನಿಮಗೆ ಸದ್ಯದಲ್ಲೇ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಮತ್ತು TET ತುಂಬ ಜನ ಆಸ್ಪಿರೆಂಟು ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಂತ ಕೇಳ್ತಾ ಇದ್ರಿ. TET offline ಅಂತೂ ಫಿಕ್ಸ್ ಆಗಿದೆ. ಅಂದರೆ TCS ಏನೈತಲ್ಲ ಅದು ಏನು ಮಾಡಿದೆ ಅಂದರೆ ಒಪ್ಕೊಂಡಿಲ್ಲ. ನೀವು ಈ ಮುಂಚೆ ಆನ್ಲೈನ್ ಆಗ್ತಿತ್ತು ಅಂತ ಹೇಳಿದ್ದೀವಿ, ಇನ್ನು ಅದು ಆಫ್ಲೈನ್ ಆಗ್ತಿದೆ, ಆಗಲಿಕ್ಕೆ ಬಂದಿದೆ. ಯಾಕಂದರೆ ಅದು ಎಲ್ಲವನ್ನು ನಾವು ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ, ಎಕ್ಸಾಮ್ ನಡ್ಸೋಕ್ಕಾಗೋದಿಲ್ಲ ಅಂತೇಳಿ ಅದು TCS ಹೇಳಿದೆ, ಟಾಟಾ ಕನ್ಸಲ್ಟ್ ಸರ್ವಿಸ್ ಅಂತ ಹೇಳಿದೆಯಲ್ಲ, ಅದು ಒಪ್ಕೊಂಡಿಲ್ಲ. ಹಾಗಾಗಿ ಅವರು ಆನ್ಲೈನ್ ಮೋಡ್ಗೆ ಮತ್ತೆ ಬಂದಿದ್ದಾರೆ. ಆಲ್ರೆಡಿ ಪ್ರಿಪ್ರೇಷನ್ ನಡೀತಾ ಇದೆ, ಆ ಇಲಾಖೆಯಲ್ಲಿ ಮಾಹಿತಿನೂ ಕೇಳಿದ್ದೀವಿ. ನೀವು TET pass ಮಾಡ್ಕೊಂಡ್ರು ಆಯಿತು ಅಥವಾ ಇನ್ನು ಆಗಬೇಕನ್ನೋರು ಆಯಿತು. ಎಲ್ಲರೂ ಏನು ಪಾತ್ರ ಓದಲಿಕ್ಕೆ ಆರಂಭ ಮಾಡಿ. TET ಆದಮೇಲೆ CET ಆಗೋದಂತೂ 100% ಫಿಕ್ಸ್ ಆಗುತ್ತೆ.
ಇನ್ನು ಮತ್ತೊಂದು ವಿಚಾರಗಳು, ಇನ್ನು ನೇಮಕಾತಿ ನಿಯಮಗಳು ಈಗೆಲ್ಲ ಟೋಟಲ್ ಆಗಿ ಈ ಮತ್ತೆ ಏನಪ್ಪ ಅಂದರೆ ಈಗ ಹೈಕೋರ್ಟ್ ತಡೆ ಹಿಡಿದಿದ್ದೆಲ್ಲ ಮೀಸಲಾತಿ ವಿಚಾರವನ್ನು, ಸೊ ಅದನ್ನು ನಾನು ನೆಕ್ಸ್ಟು ಕ್ಲಾಸಲ್ಲಿ ಅಪ್ಲೋಡ್ ಮಾಡ್ತೀನಿ. Okay, thank you all.